ಆತ್ಮೀಯ ಮಕ್ಕಳೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ತರಗತಿಗೆ ಸ್ವಾಗತ. ಸೊ ಹಿಂದಿನ ತರಗತಿಯಲ್ಲಿ ನಾವು ಈ ಪಾಠದಲ್ಲಿ ಬಂದಂತಹ ಕಠಿಣ ಪದಗಳು, ಪದಗಳ ಅರ್ಥ, ಹಾಗೆ ಕ್ವಶನ್ ಆನ್ಸರ್ಸ್ ಮತ್ತು ಮ್ಯಾಚ್ the following ಅಂದರೆ ಹೊಂದಿಸಿ ಬರೆಯೋದನ್ನು ಮುಗಿಸಿದ್ದೇವೆ ಅಲ್ವಾ? ಸೊ ಇವತ್ತು ಮುಂದುವರಿದಂತಹ ಭಾಗ ಮುಂದುವರಿದಂತಹ ಭಾಗ ಏನಿದೆ ಅಂದರೆ, ಈ ಕೆಳಗಿನ ಘಟನೆಗಳನ್ನು ಕೊಟ್ಟಿರುವ ಸ್ಥಳದಲ್ಲಿ ಅನುಕ್ರಮವಾಗಿ ಬರೆ. ಸೊ ಈ ಮುಂದುವರಿದಂತಹ ಭಾಗವನ್ನು ಈಗ ನಾವು ನೋಡೋಣ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ, ಒಂದು ನಾಲ್ಕು ಸೆಂಟೆನ್ಸ್ ಅಥವಾ ವಾಕ್ಯವನ್ನು ಕೊಟ್ಟಿದ್ದಾರೆ. ಸೊ ಈ ಪಾಠದಲ್ಲಿ ಇರುವಂತೆ ಅನುಕ್ರಮವಾಗಿ ಅಂದರೆ ಕ್ರಮವಾಗಿ ನಾವು ಹೊಂದಿಸಿ ಅದನ್ನ ಕೊಟ್ಟಿರುವ ಜಾಗದಲ್ಲಿ ಇಲ್ಲಿ ಬರಿಬೇಕು. ಓಕೆ, ಮೊದಲನೇದು ಏನಿದೆ ವಾಕ್ಯ ನೋಡಿ, ಗಂಗೆ ಭೂಮಿಗೆ ಧುಮ್ಮಿಕ್ಕಿ ಹರಿದು ಬಂದಳು. ಸೊ ಎರಡನೆಯ ಪ್ರಶ್ನೆ ನೋಡ್ಕೊಳ್ಳಿ, ಎರಡನೆಯ ಸೆಂಟೆನ್ಸ್. ಓಕೆ, ಶಿವನು ಗಂಗೆಯನ್ನು ಶಿರದಲ್ಲಿ ಧರಿಸಿದ. ಮೂರನೆಯ ವಾಕ್ಯ, ಗಂಗೆಯನ್ನು ಭೂಮಿಗೆ ತರಲೇಬೇಕೆಂದು ಭಗೀರಥ ತಪಸ್ಸು ಮಾಡಿದ. ನಾಲ್ಕನೆಯ ವಾಕ್ಯ, ಜನ್ನು ಮಹರ್ಷಿ ಗಂಗೆಯನ್ನು ಕಿವಿಯ ಮೂಲಕ ಹರಿಯಲು ಬಿಟ್ಟನು. ಸೊ ಇದು ಅನುಕ್ರಮವಾಗಿ ಇಲ್ಲ. ಸೊ ನಾವೀಗೇನು ಮಾಡೋಣ, ಇದನ್ನು ಅನುಕ್ರಮವಾಗಿ ಬರೆದುಕೊಳ್ಳೋಣ. ಓಕೆ, ಸೊ ಇಲ್ಲಿ ನಾನು ಅನುಕ್ರಮವಾಗಿ ಈ ಕೊಟ್ಟಿರುವಂತಹ ವಾಕ್ಯವನ್ನು ಬರೆದಿದ್ದೇನೆ. ಸೊ ನೋಡ್ಕೊಳ್ಳಿ, ಮೊದಲನೇ ವಾಕ್ಯ, ಗಂಗೆಯನ್ನು ಭೂಮಿಗೆ ತರಲೇಬೇಕೆಂದು ಭಗೀರಥ ತಪಸ್ಸು ಮಾಡಿದ. ಇದು ಮೊದಲನೇ ವಾಕ್ಯ. ಎರಡನೆಯ ವಾಕ್ಯ, ಶಿವನು ಗಂಗೆಯನ್ನು ಶಿರದಲ್ಲಿ ಧರಿಸಿದ. ಮೂರನೇ ವಾಕ್ಯ, ಗಂಗೆ ಭೂಮಿಗೆ ಧುಮ್ಮಿಕ್ಕಿ ಹರಿದು ಬಂದಳು. ಹಾಗೆ ನಾಲ್ಕನೇ ವಾಕ್ಯ, ಜನ್ನು ಮಹರ್ಷಿ ಗಂಗೆಯನ್ನು ಕಿವಿಯ ಮೂಲಕ ಹರಿಯಲು ಬಿಟ್ಟನು. ಸೊ ಇದು ನಾಲ್ಕನೆಯ ವಾಕ್ಯ. ಓಕೆ, ಸೊ ಈ ಎಲ್ಲ ವಾಕ್ಯವನ್ನು ನಾವು ಅನುಕ್ರಮವಾಗಿ ಬರೆದಿದ್ದೇವೆ. ನೀವು ಕೂಡ ಟೆಕ್ಸ್ಟ್ ಬುಕ್ಕಲ್ಲಿ ಇದೇ ರೀತಿಯಾಗಿ ಬರ್ಕೊಳ್ಳಿ. ಓಕೆ, ನೆಕ್ಸ್ಟ್ ಬರುವಂಥದ್ದು ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು. ಸೊ ನೆಕ್ಸ್ಟ್ ಏನು, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು. ಸೊ ಮೊದಲನೇ ಪ್ರಶ್ನೆ ಏನು, ಗಂಗೆಯನ್ನು ನಾನು ಶಿರದಲ್ಲಿ ಧರಿಸುತ್ತೇನೆ. ಸೊ ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಮಕ್ಕಳೇ? ಗಂಗೆಯನ್ನು ನಾನು ಶಿರದಲ್ಲಿ ಧರಿಸುತ್ತೇನೆ ಅಂತ ಹೇಳಿ. ಸೊ ಈ ಮಾತನ್ನು ಶಿವನು ಭಗೀರಥನಿಗೆ ಹೇಳಿದನು. ಇಲ್ಲಿ ಹೇಳಿದನು ಬರೆಯೋಣ. ಸೊ ಶಿವನು ಭಗೀರಥನಿಗೆ ಹೇಳಿದನು.
ಗಂಗೆಯನ್ನು ನಾನು ಶಿರದಲ್ಲಿ ಧರಿಸುತ್ತೇನೆ. ಈ ಮಾತನ್ನು ಶಿವನು ಭಗೀರಥನಿಗೆ ಹೇಳಿದನು. ಓಕೆ, ನೆಕ್ಸ್ಟ್ ಎರಡನೆಯ ವಾಕ್ಯ, ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ. ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ ಅಂತ ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಈ ಮಾತನ್ನು ಗಂಗೆಯು ಭಗೀರಥನಿಗೆ ಹೇಳಿದಳು. ಸೊ ಗಂಗೆಯು ಇಲ್ಲಿ ಸ್ತ್ರೀಲಿಂಗ, ಅದಕ್ಕೆ ಹೇಳಿದಳು. ಶಿವನು ಇಲ್ಲಿ ಪುಲ್ಲಿಂಗ, ಅದಕ್ಕೆ ಹೇಳಿದನು. ಓಕೆ, ಸೊ ಇದನ್ನೆಲ್ಲವನ್ನ ನೀವು ಗ್ರಾಮರನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕು. ಓಕೆ, ಸೊ ನೆಕ್ಸ್ಟ್ ಬರೋಣ ಇಲ್ಲಿಗೆ. ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ. ಯಾರು ಹೇಳಿದ್ರು ಈ ಮಾತನ್ನ? ಗಂಗೆಯು ಭಗೀರಥನಿಗೆ ಹೇಳಿದಳು. ನೆಕ್ಸ್ಟ್ ಬರುವಂತಹದ್ದು ಭಾಷಾ ಚಟುವಟಿಕೆ. ಇಲ್ಲಿ ಕೊಟ್ಟಿರುವಂತಹ ಪದಗಳಿಗೆ ನಾನಾರ್ಥಗಳನ್ನು ನಾವು ಬರಿಬೇಕು. ನಾನಾರ್ಥ ಅಂದರೆ ಒಂದು ಪದಕ್ಕೆ ಇರುವಂತಹ ಬಹಳ ಅರ್ಥಗಳು, ಇರುವಂತಹ ಬಹಳ ಅರ್ಥಗಳನ್ನು ನಾನಾರ್ಥಗಳು ಅಂತ ಹೇಳ್ತೀವಿ. ಸೊ ಇಲ್ಲಿ ಮೊದಲನೇ ಪದ ಏನಿದೆ? ಮುನಿ. ಮುನಿ ಅಂದ್ರೇನು? ಋಷಿ ಅಥವಾ ಸ್ವಾಮೀಜಿ. ಓಕೆ, ಸೊ ಮುನಿ ಅಂದರೆ ಋಷಿ ಅಥವಾ ಸ್ವಾಮೀಜಿ ಅಂತ ಅರ್ಥ. ಸೊ ನೆಕ್ಸ್ಟ್ ತರು. ತರು ಅಂದರೆ ತಾ ಅಥವಾ ತೆಗೆದುಕೊಂಡು ಬಾ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಬರುವಂಥದ್ದು ಕೊಟ್ಟಿರುವ ವಾಕ್ಯಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಸೊ ಇಲ್ಲಿ ಎರಡು ಪದಗಳನ್ನು ಕೊಟ್ಟಿದ್ದಾರೆ, ಅದನ್ನು ಉಪಯೋಗಿಸ್ಕೊಂಡು ಸ್ವಂತ ವಾಕ್ಯವನ್ನು ಬರಿಬೇಕು. ಓಕೆ, ಮೊದಲನೆಯ ಪದ ಏನಂದರೆ ಎಳ್ಳಷ್ಟು. ಮೊದಲನೇ ಪದ ಏನು? ಎಳ್ಳಷ್ಟು. ಸೊ ಇದಕ್ಕೆ ಸ್ವಂತ ವಾಕ್ಯ, ನಾವು ಹಿಡಿದ ಯಾವುದೇ ಕೆಲಸವನ್ನು ಯಶಸ್ವಿಗೊಳಿಸಲು ಎಳ್ಳಷ್ಟು ಹಿಂದೇಟು ಹಾಕಬಾರದು. ಸೊ ಎಷ್ಟು ಅರ್ಥಪೂರ್ಣವಾಗಿದೆ ಈ ವಾಕ್ಯ ಗಮನಿಸಿ. ಓಕೆ, ಸೊ ಎಳ್ಳಷ್ಟು ಅಂದ್ರೇನು? ಕಿಂಚಿತ್ತು ಅಥವಾ ಸ್ವಲ್ಪವೂ. ಸೊ ನಾವು ಯಾವುದಾದ್ರೂ ಒಂದು ಕೆಲಸವನ್ನು ಯಶಸ್ವಿ ಮಾಡಬೇಕು ಅಂದ್ಕೊಂಡಿದ್ರೆ ನಾವು ಎಳ್ಳಷ್ಟು ಅಂದರೆ ಸ್ವಲ್ಪನೂ ಹಿಂದೇಟು ಹಾಕಬಾರ್ದು. ಅಂದರೆ ಎಷ್ಟೇ ಕಷ್ಟ ಬಂದರೂ ನಾವು ಅದನ್ನು ಆ ಕೆಲಸದ ಕಡೆ ಗಮನ ಹರಿಸಬೇಕು, ಪ್ರಯತ್ನವನ್ನು ಮಾಡಬೇಕು. ಸೊ ನಾವು ಹಿಡಿದ ಯಾವುದೇ ಕೆಲಸವನ್ನು ಯಶಸ್ವಿಗೊಳಿಸಲು ಎಳ್ಳಷ್ಟು ಹಿಂದೇಟು ಹಾಕಬಾರದು. ಹಿಂದೇಟು ಅಂದರೆ ಹಿಂದೆ ಸರಿಬಾರ್ದು ಅಂತ ಅರ್ಥ. ಸೊ ಎರಡನೇ ಪದ ಎದೆಗುಂದು. ಎದೆಗುಂದು ಅಂದರೆ ಧೈರ್ಯಗೆಡೋದು. ಓಕೆ, ಸೊ ಸೋಲುವುದು ಅಥವಾ ಧೈರ್ಯಗೆಡೋದು ಅಂತ ಅರ್ಥ. ಜೀವನದಲ್ಲಿ ಯಾವುದೇ ಕಷ್ಟ ಬಂದರೂ ನಾವು ಎದೆಗುಂದಬಾರದು. ಗೊತ್ತಾಯ್ತಾ? ಜೀವನದಲ್ಲಿ ಯಾವುದೇ ಕಷ್ಟ ಬಂದರೂ ನಾವು ಎದೆಗುಂದಬಾರದು ಅಂತ ಅರ್ಥ. ಸೊ ನೆಕ್ಸ್ಟ್ ಬರುವಂತಹದ್ದು ಈ ಪದಗಳನ್ನು ಸರಿಪಡಿಸಿ ಬರೆದು ಓದು. ಸೊ ಕೊಟ್ಟಿರುವಂತಹ ಪದಗಳು ಏನಾಗಿದೆ, ತಪ್ಪಾಗಿ ಕೊಟ್ಟಿದ್ದಾರೆ. ಸೊ ಅದನ್ನು ನಾವು ಸರಿಯಾಗಿ ಬರಿಬೇಕು. ಸೊ ಆಲ್ರೆಡಿ ನಾನಿಲ್ಲಿ ಆನ್ಸರ್ ಬರೆದಿದ್ದೀನಿ. ಸೊ ಜಸ್ಟ್ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. ಇಲ್ಲಿ ನೋಡಿ, ತ ಆದಮೇಲೆ ಝೀರೋ, ಆಮೇಲೆ ತಾ, ಆಮೇಲೆ ದೀರು, ಅಂದರೆ ತಮ್ ತಮ್ ತಾ ದೀರು ಅಂತ ಆಗಿದೆ ಅಲ್ವಾ? ಇದು ತಪ್ಪಲ್ವಾ? ಸೊ ಇದು ಈ ಸೊನ್ನೆ ಎಲ್ಲಿ ಬರಬೇಕು? ಇಲ್ಲಿ ಬರಬೇಕು ಅಲ್ವಾ? ತಾತಂದಿರು. ಸೊ ಏನಂತೀವಿ ನಾವು ಇದಕ್ಕೆ? ತಾತಂದಿರು ಅಲ್ವಾ? ನೆಕ್ಸ್ಟ್ ನೆಕ್ಸ್ಟ್ ಪದ ಎರಡನೆಯದು ರಭಶ. ಇಲ್ಲಿ ಶ ಆಗಿದೆ. ಸೊ ಏನಾಗಬೇಕದು? ಸ ಆಗಬೇಕು, ರಭಸ. ಓಕೆ, ನೆಕ್ಸ್ಟ್ ಜ್ಞಾ ನೀ ಆಗಬೇಕಿದು. ಇದು ಜ ಅಡಿವತ್ತು ಬಂದಿದೆ, ಇದು ತಪ್ಪು. ಇಲ್ಲಿ ಞ ಅಡಿವತ್ತು ಬರಬೇಕು. ಓಕೆ, ಜ್ಞಾನಿ. ಇದು ಓದಲಿಕ್ಕೂ ಕಷ್ಟ ಅಲ್ವಾ? ಇದು ಕ ಸರಿಯಾದಂತಹ ಪದ ಏನು? ಜ್ಞಾನಿ. ಇಲ್ಲಿ ನೆಕ್ಸ್ಟ್ ಅಸಾಧ್ಯ. ಇಲ್ಲಿ ದೊಡ್ಡ ಧ ಬರಬೇಕು, ಈ ಥರ ಅಸಾಧ್ಯ. ಸೊ ಯಾವ ಎಲ್ಲೆಲ್ಲಿ ತಪ್ಪಾಗಿದೆ, ಏನು ಸರಿ ಮಾಡಿ ಬರೆದಿದ್ದೀವಿ ಅದು ನಿಮ್ಮ ಗಮನದಲ್ಲಿ ಇರಬೇಕು. ನೆಕ್ಸ್ಟ್ ದೇವಲೋಕ. ಇದು ಧೇ ದೊಡ್ಡದಾಗಿದೆ, ಅದು ಸಣ್ಣದೇ ಇರಬೇಕು, ದೇವಲೋಕ. ನೆಕ್ಸ್ಟು ಚಿಂತಕ್ರಾಂತ. ಇಲ್ಲಿ ತಾ ದೊಡ್ಡದಾಗಬೇಕು ಅಲ್ವಾ? ಈ ಥರ ಚಿಂತಾಕ್ರಾಂತ. ಸೊ ಈ ಥರ ಸರಿ ಮಾಡಿ ಬರಿಬೇಕು. ಸೊ ಟೆಕ್ಸ್ಟ್ ಬುಕ್ಕಲ್ಲಿ ಕೂಡ ಬರ್ಕೊಳ್ಳಿ, ಅದೇ ರೀತಿ ನಿಮ್ಮ ಕ್ಲಾಸ್ ವರ್ಕ್ ಬುಕ್ಕಲ್ಲಿ ಕೂಡ ನೀಟಾಗಿ ಬರ್ಕೊಳ್ಳಿ. ನೆಕ್ಸ್ಟ್ ಬರುವಂಥದ್ದು ಈ ಸೂಕ್ತವಾದ ಅರ್ಥವನ್ನು ಹುಡುಕಿ ಬರಿಬೇಕು. ಕೊಟ್ಟಿರುವಂಥ ಪದಗಳಿಗೆ ಸೂಕ್ತವಾದಂಥ ಅರ್ಥವನ್ನು ಹುಡುಕಿಕೊಂಡು ಬರಿಬೇಕು. ಸೊ ಏನಂದರೆ ಲಭಿಸು. ಲಭಿಸು ಅಂದರೆ ಸಿಗುವುದು ಅಥವಾ ದೊರೆಯುವುದು ಅಂತ ಅರ್ಥ. ನೆಕ್ಸ್ಟ್ ದೃಢ ಸಂಕಲ್ಪ ಅಂದರೆ ಗಟ್ಟಿ ನಿರ್ಧಾರ ಅಥವಾ ಗುರಿಯನ್ನು ಮುಟ್ಟುವುದು. ನೆಕ್ಸ್ಟ್ ಭೋರ್ಗರೆ. ಭೋರ್ಗರೆ ಅಂದರೆ ನೀರಿನ ರಭಸದ ಸದ್ದು. ನೆಕ್ಸ್ಟ್ ಸದ್ಗತಿ. ಸದ್ಗತಿ ಅಂದರೆ ಮೋಕ್ಷ ಅಥವಾ ಸ್ವರ್ಗ ಪ್ರಾಪ್ತಿಯಾಗುವುದು ಎಂದರ್ಥ. ನೆಕ್ಸ್ಟ್ ಮಹರ್ಷಿ. ಮಹರ್ಷಿ ಅಂದರೆ ಮಹರ್ಷಿ ಅಥವಾ ಪ್ರಮುಖ ಋಷಿ ಅಥವಾ ಋಷಿಗಳಲ್ಲಿ ಉನ್ನತ ಸ್ಥಾನದಲ್ಲಿರುವವರಿಗೆ ಮಹರ್ಷಿ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ನಾವೀಗ ಟೆಕ್ಸ್ಟ್ ಬುಕ್ ಕಡೆ ಹೋಗೋಣ. ಸೊ ಇದೆಲ್ಲವನ್ನು ನೀವು ನೀಟಾಗಿ ನಿಮ್ಮ ಕ್ಲಾಸ್ ವರ್ಕ್ ಬುಕ್ಕಲ್ಲಿ ಬರ್ಕೊಳ್ಳಿ. ಅದೇ ರೀತಿ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿರುವಂತಹ ಸ್ಥಳದಲ್ಲಿ ನೀಟಾಗಿ ಕಂಪ್ಲೀಟಾಗಿ ಬರ್ಕೊಳ್ಳಿ. ನೆಕ್ಸ್ಟ್ ಸಾಮರ್ಥ್ಯ ಆಧಾರಿತ ಚಟುವಟಿಕೆ. ಸೊ ಈ ಕೆಳಗಿನ ಪಠ್ಯ ಭಾಗಕ್ಕೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕಿ ಅರ್ಥಪೂರ್ಣವಾಗಿ ಓದು. ಸೊ ಇಲ್ಲಿ ಒಂದು ಏನು ಕೊಟ್ಟಿದ್ದಾರೆ, ಒಂದು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ ಅಲ್ವಾ? ಸೊ ಇದಕ್ಕೆ ನಾವು ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕಿ ಪೂರ್ಣವಾಗಿ ಬರಿಬೇಕು. ಸೊ ಇದನ್ನು ಫಸ್ಟ್ ಓದ್ಕೊಳ್ಳೋಣ. ಭಗೀರಥನ ಅನೇಕ ವರ್ಷಗಳ ಕಠಿಣ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷಳಾದ ಗಂಗೆ, ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ, ಆದರೆ ನನ್ನ ರಭಸವನ್ನು ತಡೆಯುವವರು ಯಾರು ಎಂದಳು. ಸೊ ಇಲ್ಲಿ ಕೊಟ್ಟಿರುವಂತಹ ಈ ಒಂದು ಪ್ಯಾರಾಗ್ರಾಫ್ಗೆ ನಾವೇನು ಮಾಡಬೇಕು? ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕಬೇಕು. ಸೊ ಸೂಕ್ತ ಲೇಖನ ಚಿಹ್ನೆಗಳು ಅಂದರೆ ಏನು ಮಕ್ಕಳೇ? ಇಲ್ಲಿದೆ ನೋಡಿ, ಅದರ ಬಗ್ಗೆ ವಿವರವಾಗಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅಲ್ಪ ವಿರಾಮ ಅಂದರೆ ಈ ಥರ ಕೊಮ ಅಂತ ಹೇಳ್ತೀವಲ್ಲ, ಅದು ವಾಕ್ಯಾಂಶಗಳ ಮುಂದುವರಿಕೆಯಲ್ಲಿ ಬಳಸುವುದು. ಅಂದರೆ ವಾಕ್ಯ ಇನ್ನೂ ಇದೆ ಅನ್ನೋದಕ್ಕೆ ಸೊ ಈ ವಾ ಅಲ್ಪ ವಿರಾಮವನ್ನು ಹಾಕ್ಕೊಂಡು ಆ ಸೆಂಟೆನ್ಸನ್ನು ಕಂಪ್ಲೀಟ್ ಮಾಡೋದು. ಅರ್ಧ ವಿರಾಮ ಅಂದರೆ ವಾಕ್ಯದ ಮುಂದುವರಿಕೆಯಲ್ಲಿ ಬಳಸುವುದು. ಈ ಥರ ಮೇಲೆ ಒಂದು ಡಾಟ್, ಕೆಳಗಡೆ ಅಲ್ಪ ವಿರಾಮ ಹಾಕುವುದೇ ಅರ್ಧ ವಿರಾಮ. ನೆಕ್ಸ್ಟ್ ವಿವರಣ ಚಿಹ್ನೆ. ಸೊ ಇಲ್ಲಿ ಎರಡು ಡಾಟ್ ಇಡೋದು ಇಡ್ತೀವಲ್ವಾ? ಸೊ ಅದು ಏನಂತಂದರೆ ಒಂದು ಅಭಿಪ್ರಾಯದ ವಿವರಣೆ ಮುಂದಿನಂತೆ ಇದೆ ಎಂದು ತೋರಿಸುವಾಗ ಬಳಸುವುದು. ನೆಕ್ಸ್ಟ್ ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಅಲ್ವಾ? ಪೂರ್ಣದ ವಾಕ್ಯದ ಪೂರ್ಣ ವಾಕ್ಯದ ಕೊನೆಯಲ್ಲಿ ಬಳಸುವುದು. ಸೆಂಟೆನ್ಸ್ ಕಂಪ್ಲೀಟ್ ಆದಾಗ ನಾವು ಹಾಕ್ತೀವಲ್ಲ ಫುಲ್ ಸ್ಟಾಪ್, ಅದು ಪೂರ್ಣ ವಿರಾಮ. ನೆಕ್ಸ್ಟ್ ಭಾವಸೂಚಕ, ಈ ಥರ ಅಚ್ಚರಿ, ಖೇದ, ಸಂತೋಷ, ವಿಷಾದ ಇತ್ಯಾದಿ ಭಾವಗಳನ್ನು ಸೂಚಿಸಲು ಬಳಸುವುದು. ಬಹಳ ಅಚ್ಚರಿಯಾದಂಥ ವಾಕ್ಯ ಅಥವಾ ಖೇದ ಅಂತಂದರೆ ಸಂತೋಷ. ನೆಕ್ಸ್ಟ್ ವಿಷಾದ, ಬಹಳ ವಿಷಾದವಾದಂತಹ ವಾಕ್ಯ ಇದ್ದಾಗ, ಅಂದರೆ ದುಃಖದ ಒಂದು ಸೆಂಟೆನ್ಸ್ ಇದ್ದಾಗ ಅಥವಾ ವಾಕ್ಯ ಇದ್ದಾಗ ಈ ಒಂದು ಭಾವಸೂಚಕ ಚಿಹ್ನೆಯನ್ನು ನಾವು ಬಳಸ್ತೀವಿ. ನೆಕ್ಸ್ಟ್ ಪ್ರಶ್ನಾರ್ಥಕ ಅಥವಾ ಅನುಮಾನ ಸೂಚಕ. ಪ್ರಶ್ನಾರ್ಥಕ ಅಂದರೆ ಕ್ವಶನ್ ಮಾರ್ಕ್, ಪ್ರಶ್ನೆಯನ್ನು ಸೂಚಿಸಲು ಬಳಸುವುದು. ನೆಕ್ಸ್ಟ್ ಉದ್ಧರಣ ಚಿಹ್ನೆ ಅಂದರೆ ಸ್ಟಾರ್ಟಿಂಗ್, ಇದು ಸೆಂಟೆನ್ಸ್ ಸ್ಟಾರ್ಟ್ ಆಗುವಾಗ ಮತ್ತು ಎಂಡ್ ಆಗುವಾಗ ಇದನ್ನು ಬಳಸ್ತೀವಲ್ವ, ಸೊ ಉದ್ಧರಣ ಚಿಹ್ನೆ ಅಂತ ಹೇಳ್ತೀವಿ. ಹೇಳಿಕೆ ಮಾತುಗಳನ್ನು ಗುರುತಿಸಲು ಬಳಸುವುದು. ನೆಕ್ಸ್ಟ್ ಆವರಣ ಚಿಹ್ನೆ ಅಂದರೆ ಬ್ರಕೆಟ್, ಪರ್ಯಾಯ ಅಥವಾ ಹೆಚ್ಚಿನ ವಿವರವನ್ನು ತಿಳಿಸುವಾಗ ಬಳಸುವುದು ಅಂತ ಅರ್ಥ. ಸೊ ಈಗ ನಾವಿಲ್ಲಿ ಭಾವ್ ನಮ್ಮ ಲೇಖನ ಚಿಹ್ನೆಗಳನ್ನು ಉಪಯೋಗಿಸ್ಕೊಂಡು ಈ ಒಂದು ವಾಕ್ಯವನ್ನು, ಈ ಒಂದು ಪ್ಯಾರಾಗ್ರಾಫನ್ನು ಕಂಪ್ಲೀಟ್ ಮಾಡೋಣ. ಓಕೆ, ಸೊ ಇಲ್ಲಿ ನಾನು ಲೇಖನ ಚಿಹ್ನೆಗಳನ್ನು ಬಳಸಿ ವಾಕ್ಯವನ್ನು ಕಂಪ್ಲೀಟ್ ಮಾಡಿದ್ದೀನಿ ನೋಡಿ ಇಲ್ಲಿ. ಸೊ ಈ ಥರ ಮೊದಲಿಗೆ ಈ ಥರ ಹಾಕ್ಕೊಂಡಿದ್ದೀನಿ. ಸೊ ಇದು ಯಾವ ಚಿಹ್ನೆ? ಉದ್ಧರಣ ಚಿಹ್ನೆ ಅಲ್ವಾ? ಸೊ ಈ ಥರ ಹಾಕ್ಕೊಳ್ಳೋದು. ನೆಕ್ಸ್ಟ್ ಇಲ್ಲಿ ನಾನು ಏನು ಆ್ಯಡ್ ಮಾಡಿದ್ದೀನಿ, ಇದು ಇದು ಯಾವ ಚಿಹ್ನೆ? ಸೊ ಆಲ್ರೆಡಿ ನಾನು ನಿಮಗೆ ಹೇಳಿದ್ದೀನಿ ಅಲ್ವಾ, ಅಲ್ಪ ವಿರಾಮ ಅಂದರೆ ವಾಕ್ಯ ಇನ್ನೂ ಕೂಡ ಮುಂದೆ ಇದೆ ಅನ್ನುವಂತಹ ಸೂಚನೆ ಇದು. ನಂತರ ಕ್ವಶನ್ ಮಾರ್ಕ್ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, that is ಪ್ರಶ್ನಾರ್ಥಕ ಸೂಚಕ ಇಲ್ಲಿ. ಸೊ ಇದೇ ರೀತಿಯಾಗಿ ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಬರ್ಕೊಳ್ಳಿ, ನೋಟ್ಸಲ್ಲಿ ಬರೆಯುವಂಥ ಅವಶ್ಯಕತೆ ಇಲ್ಲ. ಓಕೆ, ನೆಕ್ಸ್ಟ್ ಚಟುವಟಿಕೆ ನೋಡಿ.
ನಮ್ಮ ರಾಜ್ಯದಲ್ಲಿ ಹರಿಯುವ ನದಿಗಳ ಹೆಸರನ್ನು ಪಟ್ಟಿ ಮಾಡಿ. ಸೊ ನಮ್ಮ ರಾಜ್ಯದಲ್ಲಿ ಯಾವ್ಯಾವ ನದಿಗಳಿವೆ ಅವರ ಹೆಸರುಗಳನ್ನು, ನದಿಗಳ ಹೆಸರನ್ನು ನೀವು ಪಟ್ಟಿ ಮಾಡ್ಕೊಳ್ಳಿ, ಅಂದರೆ ಲಿಸ್ಟ್ ಮಾಡ್ಕೊಳ್ಳಿ. ಆನಂತರ ಪೌರಾಣಿಕ ಕಥೆಗಳನ್ನು ಕೇಳಿ ಓದಿ ತಿಳ್ಕೊಳ್ಳಿ. ಸೊ ಪೌರಾಣಿಕ ಕಥೆಗಳು ನಾನು ಹೇಳಿದಾಗೆ ರಾಮಾಯಣ, ಮಹಾಭಾರತ. ಸೊ ಹೀಗೆ ಹೇಗೂ ನೀವು ಮನೇಲಿದ್ದೀರಿ, ಸೊ ಬೇಕಾದಷ್ಟು ಟೈಮ್ ಇದೆ. ಸೊ ನೀವು ಏನು ಮಾಡಿ, ಪೌರಾಣಿಕ ಕಥೆಗಳನ್ನು ನೀವು ಕೇಳಿ ಅಥವಾ ಓದಿ, ಅಥವಾ ನಿಮ್ಮ ಟಿ ವಿ ಚಾನಲಲ್ಲಿ ಕೂಡ ಅದು ಟೆಲಿಕಾಸ್ಟ್ ಆಗ್ತಾ ಇರುತ್ತೆ. ಸೊ ಅದನ್ನು ನೀವು ಓದಿ ತಿಳ್ಕೊಳ್ಳೋದು ಬಹಳ ಉತ್ತಮ. ಸೊ ಇಲ್ಲಿಗೆ ನಾವು ಈ ಪಾಠ ಒಂಬತ್ತು ಭಗೀರಥ ಎಂಬ ಪಾಠದಲ್ಲಿ ಬರುವಂಥ ಎಲ್ಲ ಅಭ್ಯಾಸವನ್ನು ನಾವು ಮುಗಿಸಿದ್ದೇವೆ. ಸೊ ನಿಮ್ಮ ಕೆಲಸ ಏನು ಅಂತಂದರೆ ಕಂಪ್ಲೀಟಾಗಿ ಕ್ಲಾಸ್ ವರ್ಕನ್ನು ಕಂಪ್ಲೀಟ್ ಮಾಡಿಬಿಟ್ಟು ನನಗೆ ವಾಟ್ಸಪ್ ಮೂಲಕ ಕಳಿಸ್ಬೇಕು. ಓಕೆ, ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಪಾಠದೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.